ಎಲ್ಲರಿಗೂ ನಮಸ್ಕಾರ. ನಾನು Somu Lamani, Shri Basava Aqua Academy healer. ಇವತ್ತಿನ ವಿಷಯ ಏನಂದರೆ, BP ಹೆಚ್ಚಿಗೆ ಆದರೆ ಹೇಗೆ ಕಂಟ್ರೋಲ್ ಮಾಡ್ಬೋದು? BP ಹೆಚ್ಚಿಗೆ ಆದಮೇಲೆ ಸ್ವಲ್ಪ ಉಪ್ಪನ್ನು ಕಡಿಮೆ ಮಾಡಬೇಕು, ಖಾರ ಕಡಿಮೆ ಮಾಡಬೇಕು, ಅದರ ಜೊತೆಗೆ ಸ್ವಲ್ಪ ಕಾಮಾಗಿರಬೇಕು, ಯಾವುದೇ ಥರದ ಟೆನ್ಷನನ್ನು ತಗೋಬಾರ್ದು. ಹಾಗಾಗಿ ಅದರ ಜೊತೆಗೆ ಕಲರ್ ಥೆರಪಿಯಿಂದ ಹೇಗೆ ನಾವು BP ಜಾಸ್ತಿ ಇರೋದನ್ನು ಕಂಟ್ರೋಲ್ ಮಾಡೋದಂತ ತಿಳ್ಕೊಳ್ಳೋಣ. ಇದು ಡಾರ್ಕ್ ಬ್ಲೂ ಕಲರ್. ಈ ಡಾರ್ಕ್ ಬ್ಲೂ ಕಲರನ್ನು ಇದೆಯಲ್ಲ, ಹೆಬ್ಬಟ್ಟು, ಎರಡು ಕೈಯ ಹೆಬ್ಬಟ್ಟು ಹಿಂದ್ಗಡೆ ಈ ಥರ ಡಾರ್ಕ್ ಬ್ಲೂ ಅನ್ನು ಹಚ್ಚಿ ನೋಡಿ. ಮತ್ತು ಹಾಗೆ ಏನು ಮಾಡ್ಬೋದು, ಮತ್ತು ಈ ಪಿಂಕ್ ಕಲರ್ ಇದೆಯಲ್ಲ, ಈ ಪಿಂಕ್ ಕಲರನ್ನು ಎಡಗೈ ಮಧ್ಯದ ಬೆರಳು ನೋಡಿ ಈ ಥರ ಉಗುರು ಕೆಳಗಡೆ, ಇದು ಏನೇ ನೆಗೆಟಿವ್ ವಿಚಾರಗಳನ್ನು ತೆಗೆದಾಕುತ್ತೆ. ಈ ಬ್ಲ್ಯಾಕ್ ಕಲರ್ ಏನಿದೆಯಲ್ಲ, ಇದು ನಿಮ್ಮ ಕೈಯ ಪಾಮ್ ಮೇಲೆ 0 ಅಂತ ಬರ್ಕೋಬೋದು, ಇಲ್ಲ ನಿಮ್ಮ ಮೊಬೈಲ್ ವಾಲ್ಪೇಪರಲ್ಲಿ 0 ಕೂಡ ಹಾಕ್ಬೋದು. ಹಾಗೆ sky blue colour ಎಡಗೈ ಕಿರುಬೆರಳು, ಈ ಉಗುರು ಕೆಳಗಡೆ ಸ್ಕೈ ಬ್ಲೂ ಹಾಕೋದ್ರಿಂದ ನಿಮ್ಮ ಆಲೋಚನೆಗಳನ್ನು ತಡೆದಾಕುತ್ತೆ, ನಿಲ್ಲಿಸುತ್ತೆ. ಹಾಗಾಗಿ ನೀವು ಮತ್ತೊಂದು Acupressure ಪಾಯಿಂಟ್ನಲ್ಲಿ ಏನು ಮಾಡ್ಬೋದಪ್ಪ ಅಂದರೆ, ಎಡಗೈ ಈ ಕಿರುಬೆರಳು ಎಲ್ಲಿ ಟಚ್ ಆಗುತ್ತಲ್ಲ, ಹಿಂಗೆ ಮಡಿಸಿದಾಗ ಟಚ್ ಆಗೋ ಪಾಯಿಂಟು H8. H8 ಪಾಯಿಂಟನ್ನು ನೀವು 20 ಸಲ ಎರಡು ಕೈಯಲ್ಲಿ ಪ್ರೆಸ್ ಮಾಡಬೇಕು. ಅದರ ಲೊಕೇಟ್ ಮಾಡೋ ಜಾಗ ಹೆಂಗೆ ಅಂದರೆ, ಹಿಂಗೆ ಕಿರುಬೆರಳನ್ನು ಮಡಿಸಿದಾಗ ಈ ಥರ ಪಾಯಿಂಟ್ ಸಿಗುತ್ತೆ. ಇದು 20 ಸಲ ಪ್ರೆಸ್ ಮಾಡಿ, ಆಟೋಮೆಟಿಕ್ಕಾಗಿ ನಿಮ್ಮ BP ಕಂಟ್ರೋಲಿಗೆ ಬರುತ್ತೆ. ದಯವಿಟ್ಟು ಈ ColourTherapy ಕೋರ್ಸನ್ನು ಜಾಯ್ನ್ ಆಗಿ ಮತ್ತು ನಿಮ್ಮ ಮನೆಯನ್ನು ಔಷಧ ಮುಕ್ತನಾಗಿ ಮಾಡಿ. ನಮಸ್ಕಾರಗಳು.